Bangarpet taluk ಚಿಕ್ಕಅಂಕಂಡಹಳ್ಳಿ ರೈತರ ಸೇವಾ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಅರವಿಂದ್ ಆರ್ ಅರವಿಂದ್ ಗೌಡ ಹಾಗೂ ಉಪಾಧ್ಯಕ್ಷರಾಗಿ ಚಿನ್ನಪ್ಪರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಚಿಕ್ಕಅಂಕಂಡಹಳ್ಳಿ ರೈತರ ಸೇವಾ ಸಹಕಾರ ಬ್ಯಾಂಕ್ ಏನಿದೆ, ಇದಕ್ಕೆ ಇದುವರೆಗೂ ಯಾವುದೇ ರೀತಿಯ ಚುನಾವಣೆ ನಡೆದಿಲ್ಲ, ಅವಿರೋಧವಾಗಿ ಆಯ್ಕೆ ಆಗ್ತಾ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ
ಇದರ ಒಂದು ಹಿನ್ನೆಲೆನ ನಾವು ತಿಳ್ಕೊಳ್ಳೋಣ. ತಿಳ್ಕೊಳ್ತಾ ಹೋದರೆ ಅರವಿಂದ್ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಸರ್. ಅಂದರೆ ಸ ಎರಡು ಸಾವಿರದ ಎಪ್ಪತ್ತೈದರಲ್ಲಿ ಗಾಂಧಿ ಜಯಂತಿ ದಿವಸ ಇ ನಾರಾಯಣಗೌಡ್ರನವರು ಇದಕ್ಕೆ ಫೌಂಡೇಶನ್ ಹಾಕಿದರು. ಏನಕ್ಕಂದರೆ ಇಲ್ಲಿ ಸುತ್ತಮುತ್ತ ಇರೋ ಜನಕ್ಕೆ, ರೈತರಿಗೆ ಅನುಕೂಲ ಆಗ್ಬೇಕನ್ಬಿಟ್ಟು ಈ ಬ್ಯಾಂಕನ್ನು ಸ್ಥಾಪನೆ ಮಾಡಿದರು. ಅದೇ ರೀತಿ ಈ ಸೊಸೈಟಿ ಮೂವತ್ತೆರಡು ಗ್ರಾಮಗಳು ಸೇರ್ತದೆ. ಅತಿ ಹೆಚ್ಚು ಹೈಯೆಸ್ಟು ಗ್ರಾಮಗಳು ಈ ಸೊಸೈಟಿಗೆ ಬರುತ್ತೆ. ಸುತ್ತಮುತ್ತ ಇರೋ ಗ್ರಾಮಗಳೆಲ್ಲ ಇಲ್ಲಿ ಬರುತ್ತೆ. ಆವಾಗಿನ ಕಾಲದಲ್ಲಿ ಅಷ್ಟು ಟೆಕ್ನಾಲಜಿ ಇದ್ದಿಲ್ಲ, ಅಂದರೆ ರೈತರಿಗೆ ಅಷ್ಟು ಇದು ಅನುಕೂಲ, ತಿಳುವಳಿಕೆ ಇದ್ದಿಲ್ಲ, ಅನುಕೂಲ ಆಗ್ತಾ ಇಲ್ಲ.
ತಿಳುವಳಿಕೆ.
ಆಮೇಲೆ ಏನಾಯ್ತಂದರೆ ಕ್ಷೇತ್ರ ಇದು ಮೊದಲು ಬ ಕೋಲಾರ ಕ್ಷೇತ್ರಕ್ಕಿತ್ತು. ಕೋಲಾರ ಕ್ಷೇತ್ರಕ್ಕಿದ್ದಾಗ ಮಾಜಿ ಶಾಸಕರಾದ ಶ್ರೀನಿವಾಸ ಗೌಡರು ಸಚಿವರಾಗಿದ್ದರು ಅವರು. ಅವರಿದು ಇಪ್ಕೋ ಟೋಕೆನಿಂದ ಎಲ್ಲ ನಮಗೆ ಇಲ್ಲಿ ಗೊಬ್ಬರಗಳು ಎಲ್ಲ ಅನುಕೂಲ ಮಾಡಿ ರೈತರಿಗೆ ಒಂದು ಇದು ಅನುಕೂಲ ಮಾಡಿಕೊಟ್ರು. ಅದರಿಂದ ಅವಾಗಿನಿಂದ ಈ ಡೆವಲಪ್ಮೆಂಟು ಸ್ಟಾರ್ಟ್ ಆಯಿತು. ನಮ್ಮ ಬ್ಯಾಂಕ್ ಫಸ್ಟು ಎಲ್ಲ ಫುಲ್ ಲಾಸಲ್ಲಿತ್ತು, ಇದಾಯಿತು, ಡೆವಲಪ್ಮೆಂಟ್ ಸ್ಟಾರ್ಟ್ ಆಯಿತು. ಆಮೇಲೆ ಕ್ಷೇತ್ರ ವಿಂಗಡಣೆ ಆದಾಗ ಇದು ಬಂಗಾರಪೇಟೆ ಕ್ಷೇತ್ರಕ್ಕೆ ಬಂತು. ಬಂಗಾರಪೇಟೆ ಕ್ಷೇತ್ರಕ್ಕೆ ಬಂದಾಗ ನಮ್ಮ ಶಾಸಕರಾದ S N Narayanaswamy ಈ ಕ್ಷೇತ್ರಕ್ಕೆ ನಮ್ಮ ಬ್ಯಾಂಕಿಗೆ ಒಂದು ಇದು ಮಾಡ್ಬೇಕಂದ್ಬಿಟ್ಟು ಸ್ತ್ರೀಶಕ್ತಿ ಸಂಘಗಳಿಗೆ ಸ್ತ್ರೀಶಕ್ತಿ ಸಂಘಗಳಿಗೆ ಲೋನ್ಗಳು ಕೊಡೋ ಮೂಲಕವಾಗಿ ಆವಾಗ ಹೊಸೂರು ಕೃಷ್ಣಪ್ಪನ ಅಧ್ಯಕ್ಷರಿದ್ದರು. ಅವ್ರ ಅಧ್ಯಕ್ಷರಲ್ಲಿ ಇಟ್ಕೊಂಡು ಎಷ್ಟೇ ಲೋನ್ಸ್ ಬರಲಿ ಸ್ತ್ರೀಶಕ್ತಿ ಸಂಘಗಳಿಂದ ಈ ಬ್ಯಾಂಕ್ನಿಂದ ಕೊಡಬೇಕಂತ ಹೇಳಿ ಶಾಸಕರು ಒತ್ತಾಯ ಮಾಡಿ ಡಿ ಸಿ ಸಿ ಬ್ಯಾಂಕ್ ಗೋವಿಂದ ಗೌಡರು, ಇದು ಅವಾಗ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರಾಗಿ ಗೋವಿಂದ ಗೌಡರಿದ್ದರು. ಅವ್ರ ಮೂಲಕವಾಗಿ ಇದಕ್ಕೆ ಹೆಚ್ಚೆಚ್ಚು ಹಣವನ್ನು ಬಿಡುಗಡೆ ಮಾಡಿ ಸ್ತ್ರೀಶಕ್ತಿ ಸಂಘಗಳಿಗೆ ಒಂದು ಶಕ್ತಿ ತುಂಬಿದ್ರು ಈ ಬ್ಯಾಂಕಿಗೆ.
ಸರ್, ಇತ್ತೀಚಿನ ದಿನಗಳಲ್ಲಿ ಡಿ ಸಿ ಸಿ ಬ್ಯಾಂಕ್ಗೆ ಒಂದು ಅಪವಾದ ಇದೆ.
ಇವು ಹ್ಞೂ ಹ್ಞೂ ಹ್ಞೂ
ಏನಪ್ಪ ಅಂದರೆ, ಏನು ಠೇವಣಿ ಇಟ್ಟಿದ್ದಾರೆ, ಭದ್ರತಾ ಠೇವಣಿ, ಅದನ್ನು ವಾಪಸ್ ಪಡಿಬೇಕು ಅಂತ ಕೆಲವೊಂದು ಕಡೆ ಕೋಲಾರ ಜಿಲ್ಲೆಯಲ್ಲಿ ವ್ಯಾಪಕವಾಗಿ ಕೇಳಿ ಬರ್ತಾ ಇದೆ.
ಹ್ಞೂ ಹ್ಞೂ
ಅಂದರೆ ಡಿ ಸಿ ಸಿ ಬ್ಯಾಂಕು ಲಾಭದಲ್ಲಿ ನಡೀತಾ ಇದೆಯಾ, ನಷ್ಟದಲ್ಲಿ ನಡೀತಾ ಇದೆಯಾ?
ಡಿ ಸಿ ಸಿ ಬ್ಯಾಂಕು ಲಾಭದಲ್ಲೇ ಇದೆ. ಗೋವಿಂದಗೌಡ ಅಧ್ಯಕ್ಷರಲ್ಲಿ ಇದ್ದಾಗ ಅದು ತುಂಬ ಚೆನ್ನಾಗಿ ನಡೀತಾ ಇತ್ತು. ಇವಾಗ ಕಾರಣಾಂತರಗಳಿಂದ ಅದು ಸ್ವಲ್ಪ ಇದು ಕಾನೂನು ಇದಕ್ಕೆ ಹೋಗಿದೆ, ಕೋರ್ಟ್ ಮೂಲಕವಾಗಿ ಇದಾಗಿದೆ, ಅದು ಸಾಲ್ವ್ ಆಗುತ್ತೆ. ಅದ್ರ ಬಗ್ಗೆ ಇವಾಗ ನಾವು ಡಿ ಸಿ ಸಿ ಬ್ಯಾಂಕು ಲಾಭ ನಷ್ಟ ಬಗ್ಗೆ ನಾವು ಹೇಳಕ್ಕೆ ಬರೋದಿಲ್ಲ.
ಅಲ್ಲಲ್ಲ, ಇದಕ್ಕೆ ಒಂದು ಉದಾಹರಣೆ ಕೊಡೋದಾದರೆ ಕೈವಾರದಲ್ಲಿ ಒಬ್ಬರು ಅಮಾನತಾಗ್ತಾರೆ.
ಹಾಂ ಹಾಂ
ಅಮಾನತಾಗಿ ಕೆಲವೇ ದಿನಗಳೆಲ್ಲ ಅವರು ರಿಕವರಿ ಮಾಡಿ ಮತ್ತೆ ವರ್ಕ್ ಮಾಡ್ತಾರೆ.
ಹಾಂ
ಈಗ ತಾವು ಹೇಳ್ತಾ ಇರೋದೇನಪ್ಪ ಅಂದರೆ, ಡಿ ಸಿ ಸಿ ಬ್ಯಾಂಕು ಗೋವಿಂದಗೌಡರ ಒಂದು ಅನುಪಸ್ಥಿತಿಯಲ್ಲಿ ಸಾಕಷ್ಟು ಉತ್ತಮವಾದ ಒಂದು ಬೆಳವಣಿಗೆ ಸಾಧಿಸ್ತು ಅಂತ ಹೇಳ್ತಾ ಇದ್ದಾರೆ.
ಆಯಿತು. ಹ್ಞೂ
ಈಗ ಸರ್, ಸಾಲ ಏನು ಸ್ತ್ರೀ ಶಕ್ತಿ ಸಂಘಗಳು ಸಾಲ ತಗೊಂಡಿದ್ದೀರಲ್ಲ, ಅದನ್ನು ಮರುಪಾವತಿ ಮಾಡ್ತಾ ಇದ್ದಾರಾ?
ಇಲ್ಲೆಲ್ಲ ಮರುಪಾವತಿ ಎಲ್ಲ ಕರೆಕ್ಟಾಗಿ ಮಾಡ್ತಿದ್ದಾರೆ. ಅದೇ ಮರುಪಾವತಿ ಮಾಡಿದ್ರಿಂದನೇ ಈ ಬ್ಯಾಂಕ್ ಇವತ್ತು ನಮ್ಮ ಇಡೀ ತಾಲೂಕಲ್ಲೇ ನಂಬರ್ ಒನ್ ಆಗಿ ಇದು ಇದಾಗಿದೆ.
ಹ್ಞೂ
ಇದಕ್ಕೆ ಮೇಯ್ನ್ ಸ ನಮ್ಗೆ ಇದಾಗಿದೆ ಅಂದರೆ ನಮ್ಮ ಸೆಕ್ರೆಟ್ರಿಗಳು, ನಮ್ಮ ಸೆಕ್ರೆಟ್ರಿ ಶ್ರೀನಿವಾಸ್ ಅಂತ ಅವರು ಏನಂದರೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅಷ್ಟು ಕೆಲಸ ಮಾಡ್ತಾರೆ.
ಹ್ಞೂ
ಎಲ್ಲ ಸ್ತ್ರೀಶಕ್ತಿ ಸಂಘಗಳಿಗಾಗಲಿ ಎಲ್ಲ ಆಗಲಿ ಎಲ್ಲರಿಗೂ ಸ್ಪಂದನೆ ಮಾಡ್ತಾರೆ. ಅವ್ರಿಂದ ಆಗಿದೆ ಈ ಸೊಸೈಟಿ ಈ ಮಟ್ಟಕ್ಕೆ ಬಂದಿದೆ. ಫಸ್ಟು ತುಂಬ ಲಾಸಲ್ಲಿತ್ತು ಆ್ಯಕ್ಚುಲಿ. ಅವರು ತೊಗೊಂಡಾಗ ತುಂಬಾ ಲಾಸಲ್ಲಿತ್ತು. ಸೆಕ್ರೆಟ್ರಿ ಒಂದು ಇದು ತಗೊಂಡಾಗ, ಅಧಿಕಾರ ತಗೊಂಡಾಗ ಲಾಸಲ್ಲಿತ್ತು. ಆಮೇಲೆ ಇವರು ಸ್ವಂತ ಇದಂತ ದುಡಿಮೆನಿಂದ ಮಾಡಿ ಪಾಪ ಇವತ್ತು ಒಂದು ಸ್ಟೇಜಿಗೆ ತಂದಿದ್ದಾರೆ ನಮ್ಮ ಸೊಸೈಟಿ.
ಸರ್, ಈಗ ತಮ್ಮ ಮುಂದಿನ ಧ್ಯೇಯೋದ್ದೇಶಗಳು ಅಂದರೆ ಈ ಒಂದು ಸೇವಾ ಸಹಕಾರ ಸಂಘನ ಯಾವ ರೀತಿ ಅಭಿವೃದ್ಧಿ ಪಡಿಸ್ತೀರಾ?
ಇವಾಗ ನಾವು ನಾ ಇವಾಗ ಸ ಈ ನಮ್ಮ ನಮಗೊಂದು ಇವಾಗ ಶೇರ್ಗಳಿಗೆ ಹೊಸದ ಶೇರ್ ಇದು ಮಾಡ್ಬೇಕಂತ ನಾವು ಇದು ಮಾಡ್ತಾಯಿದ್ರಿ.
ಹೊಸದಾಗಿ ಏನಾದರೂ ಶೇರ್ಗಳಿಗೆ ಅವಕಾಶ ಮಾಡ
ಇವಾಗ ಇದೇ ಸಹಕಾರ ಸಂಘಗಳು ಏನಾಗ್ತದೆ ಅಂದರೆ, ಈ ನಾರ್ತ್ ಸೌ ನಾರ್ತ್ ಕಡೆ ಹೋದಾಗ, ಈ ರಾಯಚೂರು, ಗುಬ್ ಗುಬ್ಲ ಗುಲ್ಬರ್ಗ ಈ ಕಡೆ ಹೋದಾಗ ಕೋಟ್ಯಾಂತರ ರೂಪಾಯಿ ವ್ಯವಹಾರಗಳು ಮಾಡ್ತಾರೆ ಎಲ್ಲ ರೈತರುಗಳು. ನಾನು ಏನು ಕೇಳ್ಕೊತೀನಿ ಅಂದರೆ, ನಮ್ಮ ಶೇರ್ದಾರಗಳಿಗೆಲ್ಲ ಇಲ್ಲಿ ವ್ಯವಹಾರ ಮಾಡಬೇಕು. ಇಲ್ಲಿ ವ್ಯವಹಾರ ಮಾಡಿ ನಮ್ಮ ಸಂಘ ಬೆಳೀತದೆ, ಬ್ಯಾಂಕು ಅಭಿವೃದ್ಧಿ ಆಗುತ್ತೆ. ಆಮೇಲೆ ಇನ್ನೊಂದೇನೆಂದರೆ, ಇವಾಗ ಗ್ಯಾಸ್ ಏಜೆನ್ಸಿ ಎಲ್ಲ ಬರ್ತಾದೆ, ಸರ್ಟನ್ ಸ್ಕೀಮ್ಸ್ ಎಲ್ಲ ಕೊಡ್ತಿದ್ದಾರೆ. ಏನೋ ನಮ್ಮ ಸೊಸೈಟಿಗಳಿಗಾಗಲಿ ಇವಾಗ ನಾ ಗೌರ್ಮೆಂಟ್ನಿಂದ ಸ್ಕೀಮ್ಸ್ ಕೊಡ್ತಾರೆ. ಏನೋ ಬ್ಯಾಂಕ್ ಇದು ಗ್ಯಾಸ್ ಏಜೆನ್ಸಿ ಕೊಡ್ತಿದ್ದಾರೆ, ಆಮೇಲೆ ಗೊಬ್ಬರ ಕೊಡ್ತಿದ್ದಾರೆ. ಇವೆಲ್ಲ ಮುಂದೆ ತರಬೇಕಂತ ಒಂದು ನಮ್ಮೊಂದು ಇದರಲ್ಲಿ ಪ್ರಯತ್ನ ಪಡ್ತೀರಿ.
ಸರ್, ಈಗ ತಮ್ಮ ಅವಧಿನಲ್ಲಿ ಅರ್ಹ ಫಲಾನುಭವಿಗಳಿಗೆ ಏನು ಅರ್ಹ ಷೇರ್ದಾರ ಇರ್ತಾರಲ್ಲ, ಅವ್ರಿಗೆ ಸಾಲ ವಿತರಣೆ ಮಾಡ್ತೀರಾ ಏನು ಇಲ್ಲ ಅಂದರೆ ಯಾರ್ದಾದ್ರೂ ರಾಜಕೀಯ ಮುಲಾಜಿಗೆ ಒಳಪಟ್ಟು ಏನಾದರೂ ಸಾಲ ವಿತರಣೆ ಮಾಡ್ತೀರಾ?
ಹ್ಞೂ ಹ್ಞೂ ಇಲ್ಲ, ಆ ಥರ ರಾಜಕೀಯದಾಗೆ ಏನಾರು ಇದು ಮಾಡೋದಿಲ್ಲ. ಎಲ್ಲ ರೈತರು ಯಾರೇ ಬಂದು ಇದು ಮಾಡಿದ್ರೂ ನಾವು ಅವ್ರಿಗೆ ಸ್ಪಂದ ಸ್ಪಂದನೆ ಮಾಡ್ತೀರಿ. ಆದಾದ್ಮೇಲೆ ಅದನ್ನ ಮೀಟಿಂಗಲ್ಲಿ ಇಕ್ತೀರಿ, ರೆಸೊಲ್ಯೂಷನ್ ಮಾಡ್ತೀರಿ. ಎಲ್ಲ ಒಪ್ಕೊಂಡಾಗ, ಡೈರೆಕ್ಟರ್ಸ್ ಎಲ್ಲ ಒಪ್ಕೊಂಡಿದ್ದು ಮಾಡಿದ್ಮೇಲೆ ನಾವು ಅದನ್ನು
ಅಂದರೆ ಯಾರು ಅರ್ಹ ರೈತರಿರ್ತಾರೆ ಇದರಲ್ಲಿ ಯಾವುದೇ ರಾಜಕೀಯ ಹಸ್ತಕ್ಷೇಪ ಇಲ್ಲ
ಯಾರ್ಯಾರು ಎಲಿಜಿಬಲ್ ಇದ್ದಾರೋ ಅವ್ರಿಗೆಲ್ಲ ನಾವು ಮಾಡಿಕೊಡ್ತೀವಿ. ರಾಜಕೀಯ ಅದೇ ಯಾರು ಯಾರೂ ಮಾಡಿಲ್ಲ, ಯಾರು ಮಾಡೋದು ಇಲ್ಲ. ಯಾಕಂದರೆ ಇದು ಒಂದು ರೈತರದ ಸಂಘ, ರೈತರಿಗೋಸ್ಕರ
ಅಲ್ಲ. ಕೆಲವೊಂದು ರೈತ ಸ ಸೇವಾ ಸಹಕಾರ ಸಂಘಗಳಲ್ಲಿ ಸಾಕಷ್ಟು ಅವ್ಯವಹಾರಗಳಾಗಿರೋಂಥ ಆರೋಪಗಳು ಕೇಳಿ ಬರ್ತಾ ಇದೆ.
ಸಂಘ ಇರೇ ಇರೇ ಬೇಜಾನಿದೆ. ನಾವು ಅದ್ರ ಬಗ್ಗೆ ನಾವು ಏನು ಹೇಳಕ್ ಬರಲ್ಲ. ಈ ಒಂದು ಚಿಕ್ಕಂಕಣ್ಣಲ್ಲಿ ರೈತರು ಇದರಿಂದ ಇದುವರೆಗೂ ಆ ಥರ ಏನೂ ಆಗಿಲ್ಲ. ಯಾಕಂದರೆ ಆ ಪುಣ್ಯಾತ್ಮರು ಅವದು ಆ ಒಂದು ಇಂಟೆನ್ಷನ್ ಇಲ್ಲ ಅವ್ರಿಗೆ. ಏನೋ ಒಳ್ಳೇದಾಗಬೇಕು, ರೈತರು ಒಳ್ಳೇದಾಗಬೇಕಂತ ಮಾಡಿರೋರು ನಾರಾಯಣಗೌಡರು ಅವರೇ ಫೌಂಡರ್ ಇದಕ್ಕೆ ಆ್ಯಕ್ಚುಲಿ.
ಅಂದರೆ ತಮ್ಮ ಅವಧಿಯಲ್ಲಿ ಶಕ್ತಿ ಮೀರಿ ಕೆಲಸ ಮಾಡ್ತೀರಾ?
ಕೆಲಸ ಮಾಡ್ತೀವಿ ನಾವು. ಹ್ಞೂ ಅದೇ ಥರ ನಮ್ಮ ಉಪಾಧ್ಯಕ್ಷರು ಇದ್ದಾರೆ ಚಿನ್ನಪ್ಪನವರು, ಅವರು ನಮಗೆ ಎಲ್ಲ ಸಹಕಾರ ಕೊಟ್ಟು ಅವರು ಒಂದು ಇದರಲ್ಲಿ ನಾವು ಇಬ್ಬರು ಒಂದು ನಮ್ಮ ಡೈರೆಕ್ಟರ್ಸ್ ಎಲ್ಲ ಇದ್ದಾರೆ, ಅವರ ಮಾರ್ಗದರ್ಶನದಲ್ಲಿ ನಾವು ಕೆಲಸ ಮಾಡಿಕೊಂಡು
ಅಂದರೆ ಸದಸ್ಯರ ಅಂದರೆ ನಿರ್ದೇಶಕರು ಏನಿದ್ದಾರೆ ಅವ್ರ ವಿಶ್ವಾಸ ತಗೊಂಡು ಸೇವಾ ಸಹಕಾರ ಸಂಘನ ಇನ್ನಷ್ಟು ಉತ್ತಮವಾಗಿ ಮಾಡ್ತೀರಾ.
ಡೈರೆಕ್ಟರ್ಸ್ ತಗೊಂಡು ನಾವೆಲ್ಲ ಕೆಲಸ ಮಾಡೋಕ್ಕೆ ನಾವು ರೆಡಿಯಾಗಿದ್ದೀವಿ. ಹ್ಞೂ ಹ್ಞೂ.
ಸರ್, ತಾವು ಏನಂತೀರ ಅದೇ ಅವಿರೋಧವಾಗಿ ಆಯ್ಕೆ ಆಗಿರೋದಕ್ಕೆ?
ಈಗ ನಮ್ಮ ಅಧ್ಯಕ್ಷರು ಬಾಬಣ್ಣ, ಅರವಿಂದ್ ಬಾಬಣ್ಣ ಹೇಳ್ದಂಗೆ, ಇದು ಮದು ಮೂಲತಃ ಇದು ನಿರ್ಮಾಣ ಆಗಬೇಕಂದ್ರೆ ನಮ್ಮ ದಿವಂಗತ ಈ ನಾರಾಯಣಗೌಡರು ಅವರು ಮೊಮ್ಮಗ ಈಗ ಅರವಿಂದ್ ಬಾಬಣ್ಣವರಾಗಿದ್ದಾರೆ. ಹಿರಿಯರಿದ್ದಾರೆ ಇಲ್ಲಿ. ಕೃಷ್ಣಣ್ಣ ಆಗ್ಬೋದು, ಪ್ರಸಾದ್ ಸರ್ ಇರ್ಬೋದು, ನಾಗರಾಜಣ್ಣ ಇರ್ಬೋದು, ಎಲ್ಲ ಹಿರಿಯರಿದ್ದಾರೆ ಇಲ್ಲಿ. ಅವ್ರು ಯಾವ ಹಾದಿಯಲ್ಲಿ ಮುನ್ನಡೆಸ್ಕೊಂಡು ಹೋಗಿದ್ದಾರೋ ಅದೇ ಹಾದಿಯಲ್ಲಿ ಅರವಿಂದ್ ಅಣ್ಣ ನಾವು ಇದ್ಕೊಂಡು ಅವರ ಮಾರ್ಗದರ್ಶನ ತರಿಸ್ಕೊಂಡು ನಾವು ಮುಂದೆ ನಡೆಸ್ತೀವಿ.